ಆ, ವಿದ್ಯಾ ವಿದ್ಯಾ ವಿದ್ಯಾರ್ಹತೆ ಯಾವುದೇ ರೀತಿಯಾದಂತ ಒಂದು ವೇಸ್ಟ್ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಒಂದು ಚಿಕ್ಕದಾದಂತ ಒಂದು ಟ್ರಸ್ಟ್ ಅನ್ನ ಓಪನ್ ಮಾಡಿ, ಆ ಒಂದು ಟ್ರಸ್ಟ್ ಪ್ರಗತಿ ಟ್ರಸ್ಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಅಧ್ಯಕ್ಷತೆಯನ್ನ ಆ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಇನ್ನೂರ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣಗಳನ್ನ ಬೆಳೆಸಿ ತುಂಬಾ ಅಂದವಾಗಿ ಸೊ ಕಾಣಲು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ತುಂಬಾ ಕಡು ಬಡವರಾಗಿರುವಂತಹ ಸೊ ಮಕ್ಕಳಿಗೆ ವಿದ್ಯಾರ್ಜನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡುವ ಮೂಲಕ ತುಂಬಾ ಹೆಸರಾಂತ ನಾಯಕರಲ್ಲಿ ಒಬ್ಬರಾದಂತ ನಮ್ಮ ಸೊ ಪಕ್ಕದ ಗ್ರಾಮ ಗ್ರಾಮದ ಮುನೇಶ್ ಅವರು ಸೊ ಅನೇಕ ರೀತಿಯಾದಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತ ತನ್ನ ಪ್ರಗತಿ ಚಾರಿಟಬಲ್ ಅನ್ನ ಸೊ ಉತ್ತಮ ದೇಶ ವಿದೇಶಗಳಲ್ಲಿ ಹಬ್ಬಿಸ್ತಾ ಒಳ್ಳೆಯ ಕಾರ್ಯಕ್ರಮಗಳನ್ನ ನಡೆಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸೊ ಬೇರೆ ಊರುಗಳಿಗೆ ಹೋಲಿಕೆ ಮಾಡ್ಬೇಕಾಗಿಲ್ಲ, ನಮ್ಮೂರಿನಲ್ಲಿ ಪದಕಾಷ್ಟಿ ಗ್ರಾಮದಲ್ಲಿರುವಂತಹ ಅನೇಕ ಯುವಕರಿಗೆ ಸೊ ಅನೇಕ ರೀತಿಯಾದಂತಹ ಕ್ರೀಡಾ ಸಾಮಗ್ರಿಗಳಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ತನ್ನ ಕೈಯಲ್ಲಾದಂತಹ ಸಹಾಯವನ್ನ ಮಾಡ್ತಾ ಸೊ ಬಡ ಕುಟುಂಬಗಳಿಗೆ ಮನೆಗಳನ್ನ ಕಟ್ಟಿಸ್ತಾ ಅನೇಕ ರೀತಿಯಾದಂತಹ ಸಮಾಜ ಸೇವೆಗಳನ್ನ ಮಾಡ್ತಾ ಸೊ ಈ ಒಂದು ಅಗ್ರಗಣ್ಯ ನಾಯಕರಲ್ಲಿ ಸೊ ಒಬ್ಬರಾದಂತ ನಮ್ಮ ಮುನೇಶನ್ ಅವರು ಈ ಒಂದು ಪದಕಾಷ್ಟಿ ಸೊ ಗ್ರಾಮೀ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಿಗೆ ಟೂರ್ನಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಪದಕಾಷ್ಟಿ ಗ್ರಾಮದ ಯುವಕರ ಮೂಲಕ ಹೂ ಮಾಲಿಕೆ ಹೂ ಮಾಲಿಕೆಯನ್ನ ಹಾಕುವ ಮೂಲಕ ಸೊ ಅದ್ದೂರಿಯಾದಂತ ಒಂದು ಸ್ವಾಗತವನ್ನ ಬಯಸ್ತಾ ಇದೀವಿ. ಈ ಟೂರ್ನಿಗೆ ಸಮವಸ್ತ್ರಗಳನ್ನ ಸುಮಾರು ನೂರು ಸಮವಸ್ತ್ರಗಳು ನೂರು ಜೊತೆ ಸಮವಸ್ತ್ರಗಳನ್ನ ಕೊಡುಗೆಯಾಗಿ ಉದಾರ ಮನಸ್ಸಿನಿಂದ ಕೊಡುಗೆಯನ್ನ ನೀಡಿರುವಂತಹ ನಮ್ಮ ಸೊ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಮುನೇಶ್ ಅವರಿಗೆ.
ರೊಟೇಟ್ ಮಾಡು.
ಎಲ್ಲರಿಗೂ ನಮಸ್ತೆ. ಇವತ್ತು ಪದಕಾಷ್ಟಿ ಗ್ರಾಮದಲ್ಲಿ ಒಂದು ಗ್ರಾಮೀಣ ಭಾಗದ ಟೂರ್ನಮೆಂಟ್ ಅನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ನಮ್ಮ ಆಯೋಜಕರಾದ ನಮ್ಮ ಲಾಯರ್ ಬಾಬಣ್ಣವರು ಮತ್ತೆ ಲೆಕ್ಚರರ್ ಬಾಬಣ್ಣವರು ನಮ್ಮ ನಮ್ಮನ್ನು ಸಂಪರ್ಕಿಸಿ ಈ ತರ ಟೂರ್ನಮೆಂಟ್ ಮಾಡ್ತಾ ಇದೀವಿ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಸ್ಪಾನ್ಸರ್ಶಿಪ್ ಬೇಕಾಗುತ್ತೆ ಅಂತ ಕೇಳಿದಾಗ, ಸ್ಪಾನ್ಸರ್ಶಿಪ್ ನೀವು ಟೂರ್ನಮೆಂಟ್ ಅಲ್ಲಿ ಯಾವ ಸ್ಪಾನ್ಸರ್ಶಿಪ್ ಬೇಕು ಹೇಳಿ, ನಾನು ಅದನ್ನ ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ. ಇದ್ರ ಉದ್ದೇಶ ಏನಂತಂದ್ರೆ ಗ್ರಾಮೀಣ ಭಾಗದಲ್ಲಿರುವಂತ ಯುವಕರಲ್ಲಿರುವಂತ ಒಂದು ಕ್ರೀಡೆಯನ್ನ ನಾವು ಉತ್ತೇಜಿಸಬೇಕು ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ಯಾರು ಕ್ರೀಡೆ ಆಡ್ತಾರೋ ಅವರ ಒಂದು ದೈಹಿಕ ಸಾಮರ್ಥ್ಯ, ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದನ್ನ ಮನಗೊಂಡು ಇನ್ನೇನು ಸ್ಪಾನ್ಸರ್ಶಿಪ್ ಬೇಕೋ ಅದನ್ನ ನಾವು ಮಾಡೋಣ ನಮ್ಗೆ ಮೊದಲಿಗೆ ಹೇಳಿದ್ದು ಟಿ ಶರ್ಟ್ಸ್ ಅನ್ನ ನೀವು ಸ್ಪಾನ್ಸರ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಆ ಒಂದು ಟಿ ಶರ್ಟ್ಸ್ ಅನ್ನ ನಾವು ಇವತ್ತು ಸುಮಾರು hundred pairs of T shirts ಅನ್ನ ನಾವು ಇವತ್ತು ವ್ಯವಸ್ಥೆ ಮಾಡಿದೀವಿ. ಇದನ್ನ ಅನ್ವೀಲ್ ಮಾಡೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಈ ಪದಕಾಷ್ಟಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ನಮ್ಮ ಕೃಷ್ಣಣ್ಣ ಅವರು ವೇದಿಕೆ ಮೇಲೆ ಇದ್ದಾರೆ, ಮತ್ತೆ ಗ್ರಾಮಸ್ಥರೆಲ್ಲ ಕೂಡ ಇದ್ದಾರೆ, ಮತ್ತೆ ಎಲ್ಲ ಆಯೋಜಕರು ಇದ್ದಾರೆ. ಆಮೇಲೆ ಇಲ್ಲಿ ಈ ಟೂರ್ನಮೆಂಟ್ ಅಲ್ಲಿ ಬಹುಮುಖ್ಯವಾಗಿ ಎಲ್ಲ ಪ್ಲೇಯರ್ಸ್ ಅಂತ ನಾವು ಸುಮಾರು ಹಲವಾರು ತಂಡಗಳು, ಎಲ್ಲ ಗ್ರಾಮೀಣ ಭಾಗದ ಎಲ್ಲ ತಂಡಗಳು, ಈ ಸುತ್ತಮುತ್ತಲಿರುವಂತ ಎಲ್ಲ ಗ್ರಾಮೀಣ ಭಾಗದ ತಂಡಗಳೆಲ್ಲ ಕೂಡ ಇಲ್ಲಿ ಸೇರಿದ್ದಾರೆ. ನಾನು ಅವ್ರಿಗೆಲ್ಲ ಕೂಡ ಶುಭ ಕೋರುತ್ತಾ, ಆ, ಏನು ಸೋಲು ಗೆಲುವು ಅದೆಲ್ಲ ಕಾಮನ್ ಇರುತ್ತೆ, but participation is very important. ಯಾವುದೇ ಗೇಮ್ ಆಗಿರ್ಲಿ, ಯಾವುದೇ ಈವೆಂಟ್ ಆಗಿರ್ಲಿ, ಯಾವುದೇ ಒಂದು ಲೈಫಲ್ಲಿ ಬರುವಂತ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಅವಶ್ಯಕತೆ ಇರುತ್ತೆ. ಅದರ ಮೇಲೆ ನಾವು ಅದು ಸ್ಪೋರ್ಟಿವ್ ಇದ್ರೆ ಅಲ್ಲಿ ವಿನ್ ಆಗೋದು ಸೋಲೋದು ಅದು ಕಾಮನ್ ಇರುತ್ತೆ. ಹಾಗಾಗಿ ಎಲ್ಲ ಏನ್ ಸೇರಿದ್ರೆ ಎಲ್ಲ ಪಾರ್ಟಿಸಿಪೆಂಟ್ಸ್ ಕೂಡ ಅವ್ರಿಗೆಲ್ಲ ಕೂಡ ನಾನು ಶುಭ ಕೋರ್ತೀನಿ. ಅದ್ರ ಜೊತೆಗೆ ನಾನು ಆಯೋಜಕರಿಗೆ ಮತ್ತೊಮ್ಮೆ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಮುಂದಿನ ವರ್ಷ ಅಥವಾ ಮುಂದಿನ ದಿನಗಳಲ್ಲಿ ಕೂಡ ಈ ಸುತ್ತಮುತ್ತಲಲ್ಲಿ ಏನೇ ಆದ್ರೂ ಕೂಡ ಏನಾದ್ರೂ ಒಂದು ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಯುವಕರಿಗೆ ಸಂಬಂಧಪಟ್ಟಂತ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಆ ಕಾರ್ಯಕ್ರಮಗಳನ್ನ ನಿಜವಾಗ್ಲೂ ಬೆಂಬಲಿಸ್ತೀವಿ, ಭಾಗವಹಿಸ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಆಮೇಲೆ ಇಲ್ಲಿ ನಮ್ಮ ಪದಕಾಷ್ಟಿ ಗ್ರಾಮ ಆ ಅವ್ರು ಪ್ರತಿ ವರ್ಷನೂ ಈ ತರ ಆಯೋಜನೆ ಮಾಡ್ತಾನೆ ಇರ್ತಾರೆ. ಸೊ ಈ ವರ್ಷ ನಾನು ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ. ಲಾಸ್ಟ್ ವರ್ಷ ಆ, ಏನ್ ಆಯೋಜನೆ ಮಾಡಿದ್ರು ಅದೆಲ್ಲ ಕೂಡ ನಾನು ಅವತ್ತಿರ್ಲಿಲ್ಲ. ಈ ವರ್ಷದಿಂದ ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ. ಮುಂದಿನ ಹಲವಾರು ವರ್ಷಗಳಲ್ಲೂ ಕೂಡ ಅವ್ರ ಜೊತೆ ನಾವು ಸದಾ ಇರ್ತೀವಿ. ಅವ್ರ ಬೆನ್ನಲ್ಲಿ ಬೆನ್ನಿ ಹಿಂದೆ ಇದ್ದು ಎಲ್ಲ ಕಾರ್ಯಕ್ರಮಗಳನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಸೇರಿರುವಂತ ಎಲ್ಲ ಏನು ಸ್ಪೋರ್ಟ್ಸ್ಮನ್ಶಿಪ್ಸ್ ಅಂತ ನಾವು ಕರಿತೀವಿ, ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ, ಎಲ್ಲ ಕ್ರೀಡಾಕಾರರಿಗೆ, ಆಟಗಾರರಿಗೆ ಎಲ್ಲರಿಗೂ ಕೂಡ ನಾನು ಶುಭ ಕೋರುತ್ತಾ, ನೀವೆಲ್ಲ ಚೆನ್ನಾಗಿ ಆಡ್ಬೇಕು. ಆ ನಿಮ್ಮ ನಿಮ್ಮ ಒಂದು ಗ್ರಾಮಗಳನ್ನ ಯಾರು ರೆಪ್ರೆಸೆಂಟ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಹಾಗಾಗಿ ನೋಡೋಣ, ಗೆಲ್ಲೋ ಟೈಮಲ್ಲಿ ಸಾಧ್ಯವಾದ್ರೆ ನಾವು ಮತ್ತೆ ಬರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕೋರ್ತಾ, ಬೇರೆ ಸುತ್ತಮುತ್ತಲು ಎಲ್ಲ ಆಟಗಾರರನ್ನ ಮನವಿ ಮಾಡ್ಕೊಳ್ತೀನಿ, ಎಲ್ಲ ಸೇಫ್ ಗೇಮ್ ಮಾಡ್ಬೇಕು, ಯಾವುದೇ ತೊಂದರೆಗಳಾಗ್ದಿರ ಸೇಫ್ಟಿಯನ್ನ ಇವಾಗ ಈಗಾಗಲೇ ಪಾಲಿಸ್ತಾ ಇದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಬೇರೆ ಕಡೆ ಕೂಡ ಇನ್ನೂ ಹಲವಾರು ವಿಲೇಜ್ಗಳಿಂದ ಬಂದಿರ್ತೀರಿ, ನೀವು ಕೂಡ ಏನಾದ್ರು ಬೇರೆದನ್ನ ಆಯೋಜನೆ ಮಾಡ್ಕೊಂಡಾಗ ಅದಕ್ಕೂ ಕೂಡ ನಾವು ಸಹಾಯ ಇರ್ತೀವಿ ಅಂತ ಹೇಳ್ತಾ, ಆ ಈ ಒಂದು ಎರಡು ಮಾತನ್ನ ಮಾತಾಡಿ ಈ ಅವಕಾಶವನ್ನ ಎಸ್ಪೆಷಲಿ ಈ ಪದಕಾಷ್ಟಿ ಗ್ರಾಮದಲ್ಲಿ ನಡೀತಾ ಇರುವಂತ ಟೂರ್ನಮೆಂಟ್ಗೆ, ಆ ಟೂರ್ನಮೆಂಟ್ ಅಲ್ಲಿ ಟಿ ಶರ್ಟ್ ಕೊಡುವುದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರುವಂತ ಎಲ್ಲ ಟೂರ್ನಮೆಂಟ್ ಆಯೋಜಕರಿಗೆ ನಾನು ನಿಜವಾಗ್ಲೂ ಕೃತಜ್ಞನಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ನೀವು ಅದಕ್ಕೆ ತಾವೇನು ಹೇಳ್ತೀರಾ?
ನಿಜವಾಗ್ಲೂ ಇದು ಆಲೋಚನೆ ಮಾಡಿರುವಂತ ವಿಷಯ, ಮಾಡಲೇಬೇಕು. ಯಾಕಂತಂದ್ರೆ ಒಂದೊಂದು ಪಂಚಾಯತಿಗೂ ಒಂದೊಂದು ಫೀಲ್ಡ್ ಇದ್ರೆ ಅದು ಕ್ರಿಕೆಟ್ ಆಡ್ಲಿಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಆಟಕ್ಕಾಗಿರ್ಬೋದು. ನಮ್ಮ ದೇಶ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಆ, ಅಂದುಕೊಂಡಿದ್ದ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ. ರೀಚೇ ಆಗಿಲ್ಲ ಅಂತ ಹೇಳಕ್ ಬರಲ್ಲ, ಬಟ್ ಅಂದುಕೊಂಡಿರೋ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಸ್ಪೋರ್ಟ್ಸ್ಗೆ ನಮ್ಮ ದೇಶದಲ್ಲಿ ಸಪೋರ್ಟಿವ್ ಸ್ವಲ್ಪ ಕಡಿಮೆ ಇದೆ ಅಂತ ಕೂಡ ನಾವು ಹೇಳ್ಬೋದು. ಕಾರಣ ಏನಂತಂದ್ರೆ ರಿಸೋರ್ಸಸ್ ಇಲ್ಲ. ಆ ರಿಸೋರ್ಸಸ್ ಅನ್ನ ನಾವು ಸರ್ಕಾರದ ಕಡೆಯಿಂದ ಅಥವಾ ಲೋಕಲ್ ಗೌರ್ಮೆಂಟ್ಸ್ ಅಂದ್ರೆ ಪಂಚಾಯತಿ, ತಾಲೂಕ್ ಪಂಚಾಯತಿ ಆ ಕಡೆಯಿಂದ ಸಿಕ್ಕಾಗ ಒಂದು ಫೀಲ್ಡ್ ಆಗಿರ್ಬೋದು, ಅಥವಾ ಆ ಫೀಲ್ಡ್ ಆದ ತಕ್ಷಣ ಆ, ಏನು ಅಥ್ಲೆಟಿಕ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಇವೆಲ್ಲದಕ್ಕೂ ಸಪೋರ್ಟ್ ಬೇಕಾಗಿರುತ್ತೆ. ಆ ತರ ಸಪೋರ್ಟಿವ್ ರಿಸೋರ್ಸಸ್ ಸಿಕ್ಕಾಗ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಆ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತ ಮನೋಭಾವ ಇರುವಂತ ಪ್ರತಿಭೆಗಳು ಇರ್ತಾರೆ. ಅವ್ರನ್ನ ನಾವು ಉತ್ತೇಜಿಸಬೇಕು. ಬರೀ ಮಾತಲ್ಲಿ ಉತ್ತೇಜಿಸಿದ್ರೆ ಸಾಕಾಗಲ್ಲ, ಅವ್ರಿಗೆ ಬೇಕಾಗಿರುವಂತ ರಿಸೋರ್ಸಸ್ ಅನ್ನ ನಾವು ಒದಗಿಸಿ ಕೊಟ್ಟಾಗ ನಿಜವಾಗ್ಲೂ ಅವರು ಆ ಸ್ಪೋರ್ಟ್ಸ್ ಅಲ್ಲಿ ಅವರು ತೋರಿಸ್ತಾರೆ, ಅವ್ರ ಇಂಟ್ರೆಸ್ಟ್ ತೋರಿಸ್ತಾರೆ. ಅದು ಕ್ಲಸ್ಟರ್ ಮಟ್ಟ ಆಗಿರ್ಬೋದು, ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಕೊನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಈ ಒಂದು ಆಲೋಚನೆ ನಾವು ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರದಲ್ಲೇ ನಾವು ಒಂದು ಪಂಚಾಯತಿ ಲೆವೆಲ್ ಆಗಿರ್ಬೋದು, ತಾಲೂಕ್ ಲೆವೆಲ್ ಆಗಿರ್ಬೋದು ಒಂದು ಪ್ರಸ್ತಾಪವನ್ನ ನಾವು ಮುಂದಿಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ. ಭಾರತ ದೇಶದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ನಡೀತು. ಅದು ನಿನ್ನೆ ನಡೆದರೂ ಕೂಡ ಎಲ್ಲರಿಗೂ ಇವತ್ತು ನಾನು ಮತ್ತೊಮ್ಮೆ ಆ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಇಲ್ಲಿ ಸೇರಿರುವಂತ ಎಲ್ಲರಿಗೂ ನಾನು ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಈ ನಿನ್ನೆ ಒಂದು ಮ್ಯಾರಥಾನ್ ಅನ್ನು ನಾನು ಬ್ಯಾಂಗ್ಳೂರಲ್ಲಿ ನಾವು ಮಾಡಿದ್ವಿ, ಒಂದು ಫೈವ್ ಕಿಲೋಮೀಟರ್ ಮ್ಯಾರಥಾನ್ ಅಂತ ಹೇಳ್ಬಿಟ್ಟು. ಈ ಮ್ಯಾರಥಾನ್ ಕಾಮನ್ ಆಗಿ ಒಂದೊಂದು ಕಾಸಲ್ಲಿ ಮಾಡ್ತಾರೆ. ಒಂದು ಹೆಲ್ತ್ ಮ್ಯಾರಥಾನ್ ಮಾಡ್ತಾರೆ, ಒಂದು ಇನ್ಯಾವುದೋ ಕಾಸ್ ಇಟ್ಕೊಂಡು ಮಾಡ್ತಾರೆ, ಒಂದು ಪೊಲಿಟಿಕಲ್ ಮ್ಯಾರಥಾನ್ ಮಾಡ್ತಾರೆ, ಇನ್ನು ಸಾಂಸ್ಕೃತಿಕ ಮ್ಯಾರಥಾನ್ ಮಾಡ್ತಾರೆ. ಈ ವರ್ಷ ನಾವು ಮಾಡಿರೋ ಮ್ಯಾರಥಾನ್ ಏನಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಯುದ್ಧಗಳು ನಡೀತವೆ, ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಯುದ್ಧಗಳು ನಡೀತವೆ. ಆ ಯುದ್ಧಗಳು ನಡೆದಾಗ ಆ ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡದಿರೋ ಮಾಡಿರುವಂತ ಯುದ್ಧದಲ್ಲಿ ಪಾಲ್ಗೊಂಡಿರುವಂತ ಯೋಧರು ಇರ್ತಾರೆ. ನಾವೆಲ್ಲ ಹುಟ್ಟೇ ಇಲ್ಲ, ಆ ಮೊದಲು ನಡೆದಿರುವಂತ ಯುದ್ಧದಲ್ಲಿ ಪಾಲ್ಗೊಂಡಿರುವಂತ ಯೋಧರು ಇವತ್ತೆಲ್ಲರೂ ಕೂಡ ರಿಟೈರ್ಡ್ ಆಗಿದ್ದಾರೆ. ಆ ಯೋಧರನ್ನು ಹಿಡ್ಕೊಂಡು ಅವರ ಒಂದು ಕೊಡುಗೆಯನ್ನ, ಈ ದೇಶಕ್ಕೆ ನೀಡಿರುವಂತ ಕೊಡುಗೆಯನ್ನ ನಾವು ಬಿಂಬಿಸಬೇಕು, ಗೌರವ ಸೂಚಿಸಬೇಕು ಅನ್ನೋ ಉದ್ದೇಶದಿಂದ run for nation, run with soldiers ಅಂತ. ಸೋಲ್ಜರ್ಸ್ ಅಂದ್ರೆ ವೇಟರನ್ ಸೋಲ್ಜರ್ಸ್ ಅಂದ್ರೆ ರಿಟೈರ್ಡ್ ಆಗಿರುವಂತವ್ರು, ವಾರ್ ಮೂವ್ಮೆಂಟ್ ಅಲ್ಲಿ ಪಾಲ್ಗೊಂಡಿರುವಂತ ವೇಟರನ್ಸ್ ಇರ್ತಾರೆ. ಅವ್ರ ಜೊತೆ ನಾವು ಸೇರ್ಕೊಂಡು ಒಂದು ರನ್ ಕಾರ್ಯಕ್ರಮನ ಮಾಡಿದೀವಿ. ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಸೊ ಇದೆಲ್ಲ ಕೂಡ ಒಂದು ದೇಶಕ್ಕೆ ನಾವು ಕೊಡುವಂತ ಗೌರವ ಅಂತ ನಾನು ಭಾವಿಸಿ ಈ ತರ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೀವಿ. ಈ ತರ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಇವಾಗ ಕ್ರಿಕೆಟ್ ಕೂಡ ಆಗಿರ್ಬೋದು. ಈ ದೇಶಕ್ಕೆ ಯುವಜನತೆ ಎಷ್ಟು ಅವಶ್ಯಕತೆ ಅಂದ್ರೆ ಈ ಪ್ರಪಂಚದಲ್ಲಿ ಇಷ್ಟೊಂದು ಯುವಜನತೆ ಎಲ್ಲೂ ಇಲ್ಲ. ಪ್ರಪಂಚದ ಮೂಲೆ ಮೂಲೆಗಳನ್ನು ಕೂಡ ಹಲವಾರು ಕಂಪನಿಗಳಾಗಿರ್ಬೋದು ಅಥವಾ ಇನ್ನೊಂದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಸ್ ಕೂಡ ನಮ್ಮ ದೇಶಕ್ಕೆ ಏನಕ್ಕೆ ಬರ್ತಿದೆ ಅಂದ್ರೆ ಇಲ್ಲಿರುವಂತ ಯೂತ್ ಅವೈಲಬಿಲಿಟಿ, ಯೂತ್ ರಿಸೋರ್ಸ್ ಎಲ್ಲರೂ ಕೂಡ ಅದನ್ನೇ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಆ ಯೂತ್ ಅನ್ನ ಇನ್ನೂ ಉತ್ತಮ ರೀತಿಯಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ ಪ್ರತಿಯೊಬ್ಬರು ಶ್ರಮಿಸಬೇಕು, ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ಶ್ರಮಿಸಬೇಕು, ಸರ್ಕಾರಗಳು ಶ್ರಮಿಸಬೇಕು, ಗ್ರಾಮಸ್ಥರ ಒಂದು ಗ್ರಾಮ ಮಟ್ಟದಲ್ಲಿ, ಕ್ಲಸ್ಟರ್ ಮಟ್ಟದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಫರ್ಟ್ ಬೇಕಾಗುತ್ತೆ. ಸೊ ಕ್ರಿಕೆಟ್ ಅನ್ನು ಕೂಡ ಒಂದು ಒಂದು ಉತ್ತೇಜನ ನೀಡುವಂತದ್ದು. ಇವತ್ತು ಏನು ಏನು ಇಲ್ಲಿ ಅನ್ನೋ ಗಲ್ಲಿ ಕ್ರಿಕೆಟ್ ಅಂತ ನಾವು ಕರಿತೀವಿ. ಇಲ್ಲಿ ಗಲ್ಲಿ ಕ್ರಿಕೆಟ್ ಅಲ್ಲಿ ಇರುವಂತ ಪ್ರತಿಭೆಗಳು ನಾಳೆ I P L ಸೇರ್ಕೋಬಹುದು, ನ್ಯಾಷನಲ್ ಟೀಮ್ ನ ರೆಪ್ರೆಸೆಂಟ್ ಮಾಡ್ಬೋದು. ಗೊತ್ತಾಗೋದಿಲ್ಲ ಯಾರಲ್ಲಿ ಏನ್ ಟ್ಯಾಲೆಂಟ್ ಇರುತ್ತೆ ಅಂತ. ಸೊ ನಾವು ಉತ್ತೇಜನ ಕೊಟ್ಟಾಗ ಮಾತ್ರ ಅವರು ಬೆಳಕಿಗೆ ಬರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇದೆಲ್ಲ ಕೂಡ ಒಂದು ಸಣ್ಣ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. Thank you. ಅಲ್ಲಿ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮ್ಯಾರಥಾನ್ ಮಾಡ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾಸನ್ನ ಹುಡುಕ್ತಾ ಇದೀನಿ. ಆ ಕಾಸು ಯಾವ ರೀತಿ ಇರ್ಬೇಕಂತಂದ್ರೆ ಜನರಿಗೆ ರೀಚ್ ಆಗೋ ರೀತಿಯಲ್ಲಿ ಇರ್ಬೇಕು, ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ಒಂದು ಕಾಸನ್ನು ಹುಡುಕ್ತಾ ಇದೀವಿ. ಈಗ ಕ್ಯಾನ್ಸರ್ ಕಾಸ್ ಇದೆ, ಸುಮಾರು ಕಾಸಸ್ ಇದೆ. ಆ ಕಾಸನ್ನು ಹುಡುಕಿ ನಾವು ಪ್ಲಾನ್ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.